ಪ್ರಾರ್ಥನಾ ಪತ್ರಿಕೆ ದಿನಾಂಕ ಇಪ್ಪತ್ತ ಆರು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ. ಶಿರೋನಾಮೆ: ಒಟ್ಟುಗೂಡಿಸುವ ಹಬ್ಬ ಮತ್ತು ದೇವರ ರಾಜ್ಯ. ಇಂದಿನ ವಾಕ್ಯಭಾಗ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಚನ, ಎರಡನೇ ಅಧ್ಯಾಯ ಏಳನೇ ವಚನ ಮತ್ತು ಎರಡನೇ ಅಧ್ಯಾಯ ಹದಿನೆಂಟನೇ ವಚನ. ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಸತ್ಯವೇದದಲ್ಲಿ ಅತ್ಯಂತ ದೊಡ್ಡ ಉತ್ತರವೆಂದರೆ ಕ್ರಿಸ್ತನು. ಆತನ ಮೂಲಕ ನೀವು ಪರಿಶುದ್ಧ ತ್ರಯೇಕ ದೇವರ ಕಾರ್ಯಗಳನ್ನು ಆನಂದಿಸಬಹುದು ಮತ್ತು ದೇವರ ರಾಜ್ಯಕ್ಕೆ ಸಂಬಂಧಿಸಿದ ಕಾರ್ಯಗಳು ನೆರವೇರುತ್ತವೆ. ಸತ್ಯವೇದದಲ್ಲಿ ದಾನಿಯೇಲನು, ಮೂವರು ಯುವಕರು, ಹಿಜ್ಕೀಯನು ಮತ್ತು ಆದಿಸಭೆಯ ಸದಸ್ಯರು ದೇವರ ರಾಜ್ಯದ ಕಾರ್ಯಗಳನ್ನು ಆನಂದಿಸಿದರು. ಅದು ಇನ್ನೇನೂ ಅಲ್ಲ, ಒಟ್ಟುಗೂಡಿಸುವ ಹಬ್ಬ. ಪವಿತ್ರಾತ್ಮನು ಬಂದಾಗ ಮತ್ತು ಸೈತಾನನನ್ನು ಬಂಧಿಸಿದಾಗ ದೇವರ ರಾಜ್ಯವು ಸ್ಥಾಪಿಸಲ್ಪಡುತ್ತದೆ ಎಂದು ಯೇಸು ಹೇಳಿದನು. ಒಂದು ಪ್ರಮುಖ ಸಮಯದ ವೇಳಾಪಟ್ಟಿಯಲ್ಲಿ ಪೌಲನು ಕೊರಿಂಥದಲ್ಲಿರುವ ಸಭಾಮಂದಿರವನ್ನು ಪ್ರವೇಶಿಸಿದನು ಮತ್ತು ಮೂರು ತಿಂಗಳ ಕಾಲ ದೇವರ ರಾಜ್ಯವನ್ನು ಧೈರ್ಯದಿಂದ ವಿವರಿಸಿದನು. ಸರಳವಾಗಿ ಹೇಳುವುದಾದರೆ, ಅವನು ದೇವರ ರಾಜ್ಯವನ್ನು ಆನಂದಿಸಿದನು. ವಾಸ್ತವವಾಗಿ ಪ್ರಕಟಣೆ ಪುಸ್ತಕವು ಸಿಂಹಾಸನದ ಹಿನ್ನೆಲೆಯ ಕುರಿತು ಅನೇಕ ವಿವರಣೆಗಳನ್ನು ಒಳಗೊಂಡಿದೆ. ಒಂದನೆಯ ಅಂಶ, ಒಟ್ಟುಗೂಡಿಸುವ ಹಬ್ಬದ ರಹಸ್ಯದ ಪ್ರಾರಂಭ. ಒಟ್ಟುಗೂಡಿಸುವಿಕೆಯ ಹಬ್ಬದ ರಹಸ್ಯವು ಎಲ್ಲಿಂದ ಪ್ರಾರಂಭವಾಗುತ್ತದೆ? ದೇವರ ರಾಜ್ಯವು ನಿಮ್ಮೊಳಗೆ ಬಂದಾಗ ಅದು ಪ್ರಾರಂಭವಾಗುತ್ತದೆ. ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ನಿಮ್ಮ ಆತ್ಮ, ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನ. ಮತ್ತು ನಿಮ್ಮ ನೈಜ ದೈನಂದಿನ ಜೀವನದಲ್ಲಿ ಆದಿಕಾಂಡ ಎರಡನೇ ಅಧ್ಯಾಯ ಹದಿನೆಂಟನೇ ವಚನ. ಎರಡನೆಯ ಅಂಶ, ಇದನ್ನು ಅರಣ್ಯದಲ್ಲಿ ವಿವರಿಸಲಾಗಿದೆ. ವಿಮೋಚನ ಕಾಂಡ ಇಪ್ಪತ್ತ ಮೂರು ಹದಿನಾಲ್ಕನೇ ವಚನದಿಂದ ಹದಿನೇಳರವರೆಗೆ. ವಿಮೋಚನ ಕಾಂಡ ಪಸ್ಕವಾಗಿತ್ತು. ಇಸ್ರಾಯೇಲರು ಎಲ್ಲರೂ ಅರಣ್ಯದಲ್ಲಿ ಸಾಯುತ್ತಾರೆ ಎಂದು ಭಾವಿಸಿದರು. ಆದರೆ ಧಾನ್ಯದ ಕೊಯ್ಲು ಪಂಚಾಶತಮವಾಗಿತ್ತು. ಸಂಗ್ರಹಣೆಯ ಹಬ್ಬವೆಂದರೆ ದೇವರು ಇಸ್ರಾಯೇಲರನ್ನು ಆಶೀರ್ವದಿಸಿದಾಗ ಅವರು ಬೆಳೆಗಳನ್ನು ಸಂಗ್ರಹಿಸಿ ಉಗ್ರಾಣಗಳಲ್ಲಿ ಸಂಗ್ರಹಿಸಿದರು. ಮೂರನೆಯ ಅಂಶ, ಯೇಸು ಪೂರ್ಣಗೊಳಿಸಿದ. ದೇವರ ರಾಜ್ಯ ಬರಲಿ ಎಂದು ಪ್ರಾರ್ಥಿಸುವಂತೆ ಯೇಸು ಹೇಳಿದನು. ಮತ್ತಾಯ ಆರು ಹತ್ತು. ಇದಲ್ಲದೆ ಇತರ ಇತರ ಪ್ರಾರ್ಥನೆಗಳ ಅಗತ್ಯವಿಲ್ಲದ ಕಾರಣ ಆತನು ಆತನ ರಾಜ್ಯ ಮತ್ತು ಆತನ ನೀತಿಯನ್ನು ಹುಡುಕುವಂತೆ ಹೇಳಿದನು. ಮತ್ತಾಯ ಆರು ಮೂವತ್ತ ಮೂರು. ದೇವರ ರಾಜ್ಯ ಬಂದಿದೆ ಎಂದು ಇತರರಿಗೆ ಹೇಳುವಂತೆ ಯೇಸು ತನ್ನ ಶಿಷ್ಯರಿಗೆ ಹೇಳಿದನು. ಮತ್ತಾಯ ಹತ್ತು ಏಳು. ಯೇಸು ಪುನರುತ್ಥಾನಗೊಂಡ ನಂತರ ಪರಲೋಕ ಮತ್ತು ಭೂಮಿಯ ಮೇಲೆ ನನಗೆ ಎಲ್ಲ ಅಧಿಕಾರವಿದೆ ಎಂದು ಹೇಳಿದನು. ಮತ್ತಾಯ ಇಪ್ಪತ್ತೆಂಟು ವಚನ ಹದಿನೆಂಟರಿಂದ ಇಪ್ಪತ್ತು. ಎಣ್ಣೆ ಮರಗಳ ಪರ್ವತದ ಮೇಲೆ ನಲವತ್ತು ದಿನಗಳ ಕಾಲ ಅವರು ದೇವರ ರಾಜ್ಯಕ್ಕೆ ಸಂಬಂಧಿಸಿದ ಕಾರ್ಯಗಳನ್ನು ವಿವರಿಸಿದರು. ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಮೂರನೇ ವಚನ. ಪೌಲನು ದೇವರ ರಾಜ್ಯವನ್ನು ಮೂರು ತಿಂಗಳ ಕಾಲ ವಿವರಿಸಿದನು. ಅಪೊಸ್ತಲರ ಕೃತ್ಯಗಳು ಹತ್ತೊಂಬತ್ತು ಎಂಟನೇ ವಚನ. ಈ ಬಲವನ್ನು ಆನಂದಿಸುವ ಮೂಲಕ ಸ್ವಸ್ಥತೆಯು ಸಂಭವಿಸುತ್ತದೆ ಮತ್ತು ಉತ್ತುಂಗ ಶಿಖರವು ಉದ್ಭವಿಸುತ್ತದೆ. ರಕ್ಷಣೆ, ಪವಿತ್ರಾತ್ಮನ ಬಲ ಮತ್ತು ಸಿಂಹಾಸನದ ಹಿನ್ನೆಲೆ ಮೂರು ಹಬ್ಬಗಳು. ನೀವು ಮುಂದೆ ಸಾಗುವಾಗ ನೀವು ಅವುಗಳನ್ನು ಆನಂದಿಸಬೇಕು. ಇದನ್ನು ಮೂರ್ಖತನದಿಂದ ನೋಡುವವರು ಉತ್ತರಗಳನ್ನು ಸ್ವೀಕರಿಸುವುದಿಲ್ಲ. ಇದು ಭ್ರಮೆಯಂತೆ ತೋರುತ್ತಿದ್ದರೆ ಆ ಜನರು ನಂಬಿಕೆಯಿಲ್ಲದವರು. ಇವು ಸತ್ಯವೇದದಲ್ಲಿರುವ ಅತ್ಯಂತ ಪ್ರಮುಖ ಉತ್ತರಗಳಾಗಿವೆ. ಒಡಂಬಡಿಕೆ ಪ್ರಾರ್ಥನೆ. ಪ್ರೀತಿಯ ದೇವರೇ, ನಾನು ನಿಮಗೆ ಅನಂತ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನಿನ್ನ ಕಾರ್ಯಗಳು ನನ್ನ ಕ್ಷೇತ್ರಗಳಲ್ಲಿ ನೆರವೇರಲಿ. ಎಲ್ಲ ಸಭೆಗಳಲ್ಲಿ ನಿಮ್ಮ ರಾಜ್ಯದ ಕಾರ್ಯಗಳು ಪೂರ್ಣಗೊಳ್ಳಲಿ. ರೋಗಗ್ರಸ್ತರು, ದುರ್ಬಲರು ಆದವರಲ್ಲಿ ನಿನ್ನ ರಾಜ್ಯ ಸ್ಥಾಪನೆಯಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.